HNshine ಯೂಟ್ಯೂಬಿಗೆ ತಮಗೆಲ್ಲರಿಗೂ ಸ್ವಾಗತ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸೂರಶೆಟ್ಟಕೊಪ್ಪ ಗ್ರಾಮದಲ್ಲಿಯ ವಿವಿಧ ದೇವಾಲಯಗಳ ಕಳಸಾರೋಹಣ, ದೇವರ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾನ ಮತ್ತು ಶ್ರೀ ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವದ ನಿಮಿತ್ತ ಇದೇ 2025ರ ಜನವರಿ 29ರಿಂದ ಫೆಬ್ರವರಿ 1ರವರೆಗೆ ಶಿರಕೋಳದ ಶ್ರೀ ಶಟಸ್ಥಲ ಬ್ರಹ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯರು ಹಿರೇಮಠ ಇವರು ಪ್ರತಿದಿನ ಒಂದು ತಾಸು ಉಪದೇಶಾಮೃತವನ್ನು ನೀಡಿರುವರು. ಅವರ ಅದ್ಭುತ ಮಾತಿನ ಸಾರವನ್ನು ವಿವಿಧ ಭಾಗಗಳಲ್ಲಿ ಇಲ್ಲಿ ನಿಮಗಾಗಿ ಹರಿಬಿಟ್ಟಿರುವನು, ಕೇಳಿ. ನಮಸ್ಕಾರಗಳು.
ಆ ರೀತಿಯೊಳಗೆ ನಾವು ಭಕ್ತಿಯನ್ನು ಸಮರ್ಪಣೆ ಮಾಡತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆ. ಎಂಥ ಪರಂಪರೆ ರೀ! ಕಲ್ಲು, ಮಣ್ಣು, ಕಟ್ಟಿಗೆ, ಲೋಹ ಎಲ್ಲದರಲ್ಲಿ ಕೂಡ ದೇವರನ್ನು ಕಾಣ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆ ನಮ್ಮೊಳಗೆ ಐತಿ. ಮನ್ಮನೆ ಎಳ್ಳ ಅಮಾಸೆ ಬಂತಿಲ್ಲ, ಸೀಗೆ ಉಣಿ ಬಂತಿಲ್ಲ, ನಿಮ್ಮಲ್ಲೇ ಬೆಳತನಕ ಅಡಿಗೆ ಮಾಡ್ಕೊಂಡು ತಗೊಂಡು ಹೋಗ್ತೀರಿ, ಚರಗ ಚೆಲ್ಲಕ್ ಹೋಗ್ತೀರಿ. ಬೆಳತನಕ ಅಡಿಗೆ ಮಾಡಿ ಏನು ಉಪ್ಪು ಹೆಚ್ಚಿಗೆ ಹಾಕ್ತಿರೋ, ಖಾರ ಹೆಚ್ಚಿಗೆ ಹಾಕ್ತಿರೋ ಅಂತೂ ಎಲ್ಲ ಹೆಚ್ಚಿಗೆ ಹಾಕಿ ಹಾಕಿ ಕೊನೆಗೆ ಏನದಲ್ಲ ಹೊಲ್ದಾಗ ಹೋಗಿ ಚರಗ ಚೆಲ್ಲಿ ಸಾಯಂಕಾಲ ನೀವೆಲ್ಲ ಬರ್ತೀರಿ. ಅಲ್ಲಿ ಹೋಗಿ ಚರಗ ಚೆಲ್ಲಬೇಕಾದ್ರೆ ಯಾವುದೋ ಗಿಡದ ಕೆಳಗೆ 4 ಅಥವಾ 5 ಕಲ್ಲಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪಾಂಡವರಂತ ತಿಳ್ಕೊಂಡು ಪೂಜೆ ಮಾಡ್ತೀವಿಲ್ಲ. ಆ ಪೂಜಾ ಮಾಡ್ತಕ್ಕಂಥ ಅಲ್ಲಿಂದ ಹಿಡ್ಕೊಂಡೇನದಲ್ಲ ಪ್ರತಿಯೊಂದು ಈ ಭಗವಂತನ ಸೃಷ್ಟಿಯೊಳಗೆ ಎಲ್ಲವನ್ನು ಏನದಲ್ಲ ದೇವರಾಗಿ ಕಾಣ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆ ಏನದಲ್ಲ ನಮ್ಮ ಭಾರತದ ಪ್ರತಿಯೊಬ್ಬರಲ್ಲಿ ಕೂಡ ಅದು ಹುಟ್ಟಿನಿಂದ ಬೆಳ್ಕೊಂಡ ಬಂದೈತಿ. ಅದನ್ನ ಅಲ್ಲಗಡ್ಯಾಕ ಆಗೋದಿಲ್ಲ. ನಮ್ಗೆ ದೇವರಿಲ್ಲ ಅನ್ನಕ್ಕಾಗೋದಿಲ್ಲ. ದೇವರಂದ್ರೆ ಎಲ್ಲರೂ ನಂಬಲೇಬೇಕು, ದೇವರ ವ್ಯವಸ್ಥೆ ಒಳಗೆ ನಮ್ಗೆ ಇರಲೇಬೇಕು. ದೇವರಿಲ್ಲ ಅಂತ ತಿಳ್ಕೊಂಡು ಅಂದ್ರೂ ಕೂಡ ಏನದಲ್ಲ ದೇವರಿಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇದು ಎರಡನೇದು. ಇನ್ನು ಮೂರನೇದಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬನಿಗೆ ಗುರು ಎಂಬತಕ್ಕಂಥವನು ಬೇಕು. ನಾವು ಹುಟ್ಟಿನಿಂದ ಸಾಯುವವರೆಗೆ ಅನೇಕ ಗುರುಗಳು ನಮ್ಮ ಜೀವನದೊಳಗೆ ಬರ್ತಾರೆ. ಕೆಲವೊಂದು ಲೌಕಿಕ ಗುರುಗಳು, ಕೆಲವೊಂದು ಪಾರಮಾರ್ಥಿಕ ಗುರುಗಳು ಅಂತ. ಮನೆಯೊಳಗ ಒಬ್ಬ ತಾಯಿ ತನ್ನ ಮಗುವಿಗೆ ಏನದಲ್ಲ ಅಡಿಗೆ ಕಲಿಸಬೇಕಾದ್ರೆ ಆಕೆ ಗುರುವಾಗಿ ಅಡಿಗೆ ಕಲಿಸಬೇಕು. ಒಬ್ಬ ರೈತ ಹೊಲದೊಳಗೆ ಉತ್ತಿ ಬಿತ್ತಿ ಬೆಳೀತಕ್ಕಂಥ ವ್ಯವಸ್ಥೆ ಮಾಡಬೇಕಾದ್ರೆ ಅವನಲ್ಲಿ ಗುರುವಿನಿಂದ ಕಲಿಬೇಕು. ಒಬ್ಬ ಕಮ್ಮಾರವ, ಒಬ್ಬ ಪತ್ತಾರವ, ಯಾರೇ ಒಬ್ಬ ಕುಮ್ಮಾರವ ಯಾರೇ ಇದ್ರು ಕೂಡ ಏನಂತಾರ ಆ ಒಂದು ವಿದ್ಯಾ ಕಲಿಬೇಕಾದ್ರ ಜೊತೆಗೆ ಏನು ಬೇಕು, ಒಬ್ಬ ಗುರು ಎಂಬತಕ್ಕಂಥವನು ಬೇಕೇ ಬೇಕು. ಗುರು ಇಲ್ಲದ ನಾವು ಯಾರು ಬದುಕಲಿಕ್ಕೆ ಸಾಧ್ಯ ತಾನೆ? ಬದುಕಕ್ಕೆ ಸಾಧ್ಯನೇ ಇಲ್ಲ. ಆ ನಂತರ ಕೊನೆಯದಾಗಿರ್ತಕ್ಕಂಥದ್ದು ನಮ್ಮ ತಾಯಿ ದೇವರು ಅಂತ.
ಈ ಜಗತ್ತಿನ ಮನೆ ಹೇಳಿ ನಿಮಗ, ಆ ಜಗತ್ತಿನ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಪೂಜ್ಯವಾಗಿರ್ತಕ್ಕಂಥ ಮತ್ತೊಂದು ಜೀವಂತವಾಗಿರುವ ನಡೆದಾಡುವ ನಮ್ಗೆ ಸಾಂತ್ವನ ಹೇಳ್ತಕ್ಕಂಥ ಮತ್ತೊಂದು ದೇವರು ಯಾವ್ದಂದ್ರೆ ನಮ್ಮ ತಾಯಿ. ತಾಯಿ ಬಗ್ಗೆ, ನಮ್ಮ ಪುಣ್ಯ ಭೂಮಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು, ಹೆಮ್ಮೆ ಇರಬೇಕು, ಗೌರವ ಇರಬೇಕು. ಅದರ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಭಕ್ತಿ ನಮ್ಮೊಳಗೆ ತುಂಬಿಟ್ಟುಕೊಂಡಿರ್ಬೇಕು. ಅಂದಾಗ ನಾವು ನಿಜವಾಗಿರ್ತಕ್ಕಂಥ ಭಾರತೀಯರು, ನಿಜವಾಗಿರ್ತಕ್ಕಂಥ ನಾವೆಲ್ಲರೂ ಏನದಲ್ಲ ಧರ್ಮವಂತರು ಅಂತ ತಿಳ್ಕೊಂಡು ಕರೀಲಿಕ್ಕೆ ಅಡ್ಡಿಲ್ಲ. ಅದಕ್ಕೆ ಇಂಥದ್ರೊಳಗೆ ಏನದಲ್ಲ, ಇಲ್ಲ ಜ್ಞಾನಿಗಳು ಬಹಳ ಸುಂದರವಾದಂಥ ಒಂದು ಮಾತು ಬರೀತಾರೆ. ಭಗವಂತ ನಮಗ ಈ ಭೂಮಿ ಮೇಲೆ ಇರ್ಲಿಕ್ಕೆ ಅವಕಾಶ ಕೊಟ್ಟಾನ. ಯಾರೋ 10 ವರ್ಷ, ಯಾರೋ 20 ವರ್ಷ, ಯಾರೋ 50 ವರ್ಷ, ಯಾರೋ 60 ವರ್ಷ, ಯಾರೋ 80 90 ವರ್ಷ ಬದುಕ್ತಾರ ಅವ್ರು. ಹೌದಲ್ಲ? ನಿಮ್ಮ ಅಣ್ಣ ಹೇಳೇ ನಿಮಗೆ, ಆವಾಗಿನ ಕಾಲಕ್ಕೆ ಒಬ್ಬ ಮನುಷ್ಯ 100 ವರ್ಷ ಬದುಕ್ತಿದ್ದವ. ಆವಾಗಿನ ಕಾಲಕ್ಕೆ ಯಾಕ? ಉಣ್ಣುವ ಆಹಾರ ಚಲೋ ಇತ್ತು, ಕುಡಿಯುವ ನೀರು ಚಲೋ ಇತ್ತು, ಉಸಿರಾಡುವ ಗಾಳಿ ಚಲೋ ಇತ್ತು, ಅಡ್ಡಾಡ್ತಕ್ಕಂಥ ಈ ಒಂದು ಪರಿಸರ ಬಹಳ ಚಲೋ ಇತ್ತು ಅಂತ ಹೇಳ್ಕೊಂಡು ಆವಾಗಿನ ಕಾಲಕ್ಕೆ ಒಬ್ಬ ಮನುಷ್ಯ ಎಷ್ಟು ಬದುಕ್ತಿದ್ದ? ಒಂದು 100 ವರ್ಷ. 100 ವರ್ಷ ಬದುಕುವ ಮನುಷ್ಯ ಹೇಗಿದ್ದವ? ಒಬ್ಬ ಕವಿ ಹೇಳ್ತಾನ, 10ರ ಹಕ್ಕಿ, 20ರ ನಕ್ಕಿ, 30ರ ಮುರುಕ, 40ರ ಗರ್ವು, 50ರ ಅರವು, 60ರ ಮರವು, 70ರ ಗಾಗಿ, 80ರ ಗೂಗಿ, 90ರ ಬಾಗಿ, 100 ಹೊತ್ಕೊಂಡು ಹೋಗಿ ಅಂತ. ನಮ್ಮ ಜೀವನದ ಒಂದೊಂದು 10ರ ಹಂತ ಏನದಲ್ಲ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬದುಕಿನ ವ್ಯವಸ್ಥೆ ಏನದಲ್ಲ, ಬಹಳ ಜನ ಬದುಕೇನ ಅನ್ನೋದಲ್ಲ, ನಮ್ಮ ಬದುಕಿನೊಳಗೆ ನಮ್ಮ ಇತಿಹಾಸ ಆಗೈತಿ. ನಾವೇನು ಬದುಕೇವಲ್ಲ, 10-20 ವರ್ಷ ಏನ್ ಬದುಕೇವಲ್ಲ, ಅದು ಇತಿಹಾಸ ಆಗೈತಿ, ಅದನ್ನ ನಾವೆಲ್ಲ ಅವಲೋಕನ ಮಾಡಬೇಕು. ಇದೆಲ್ಲ ದೊಡ್ಡ ಪ್ರಮಾಣ ಜಾತ್ರೆ ಆಗಬೇಕಾದ್ರೆ ಅನೇಕ ದಾನಿಗಳ ಒಂದು ಯೋಗದಾನ ಐತಿ. ಅಮ್ಮ ಕೂಡು, ಸುಮ್ ಕೂಡು. ಅನೇಕ ಸೇವಾದಾನಿಗಳ ಒಂದು ಸೇವೆ ಐತಿ. ಎಲ್ಲರ ಒಂದು ಪ್ರಮುಖವಾಗಿರ್ತಕ್ಕಂಥ ಸೇವೆ ಇಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಮಾಡ್ತೇವೆ ನಾವು, ಮಾಡ್ತೇವಿಲ್ಲ. ಅದಕ್ಕೆ ಇದೆಲ್ಲ ಆಗಬೇಕಂದ್ರ ನಮ್ಮ ಇತಿಹಾಸ ಚಲೋ ಇರಬೇಕು. ನಮ್ಗೆ ಯಾಕೆ ಬೇಕು? ಊರೊಳಗೆ ಮಾಡೋರು ಬೇರೆ ಅದಾರ, ಮನೆ ಉಸಾಬರಿ ಬಿಟ್ಟು ಅವ್ರು ಉಸಾಬರಿ ಮಾಡಿ ನಾವೇನಾಗೋಣ ಅಂತ ತಿಳ್ಕೊಂಡು ನೀವು ಅಂದ್ರ ಈ ಊರೊಳಗೆ ಹುಟ್ಟಿದ್ದಕ್ಕೂ ವ್ಯರ್ಥ ಅಂತ ನೀವೆಲ್ಲ. ನಾ ಈ ಊರೊಳಗೆ ಅದೇನಂತಂದಾಗ ಈ ಊರಿನ ಬಗ್ಗೆ ನಮ್ಮ ಗೌರವ ಇರಬೇಕು. ಒಬ್ಬ ಸಾಹುಕಾರ ಊರಿಗೆ ದೊಡ್ಡ ಮನೆ ಹಾಕ್ಸಿದ, ಅರಮನೆ ಅಂತ ಮನೆ ಹಾಕ್ಸಿದ. ಒಬ್ಬ ಶ್ರೀಮಂತ ಕೋಟಿ ಕೋಟಿ ಖರ್ಚು ಮಾಡಿ ಮನೆ ಹಾಕ್ಸಿದ. ಮನೆ ಹಾಕಿಸಿ ಆ ಮನೆ ನೋಡ್ಲಿಕ್ಕೆ ಆ ಊರಿನ ಮಗ್ಗಲಿರ್ತಕ್ಕಂಥ ಎಲ್ಲಾ ಹಳ್ಳಿ ಜನ ಬರ್ತಿತ್ತು ನೋಡಕ್. ಏನು ಸಾಹುಕಾರ ಮನೆ ಎಷ್ಟು ಸುಂದರ, ಏನು ಅಲಂಕಾರ ಮಾಡ್ಯಾನ, ಅರಮನೆ ಅಂತ ಮನೆ ಕಟ್ಸ್ಯಾನ ಅಂತ ತಿಳ್ಕೊಂಡು ಎಲ್ಲ ಸಂತೋಷವಾಗಿ ಎಲ್ಲಾ ಜನ ದಿನಕ್ಕೆ ಸಾವಿರ ಸಾವಿರ ಜನ ಬರ್ತಿದ್ರು. ಯಾರ ಮನೆ ನೋಡಾಕ? ಸಾಹುಕಾರ ಮನೆ ನೋಡಾಕ. 10-20 ವರ್ಷ ಆಯ್ತು. ಏನೋ ಅಕಸ್ಮಾತ್ ಆಗಿ ಆ ಮನೆಗೆ ಬೆಂಕಿ ಹತ್ತಿ, ಅರಮನೆ ಅಂತ ಮನೆಗೆ ಬೆಂಕಿ ಹತ್ತಿ, ಬೆಂಕಿ ಹತ್ತಿದ ನಂತರ ಜನ ನೋಡಿ ಖುಷಿ ಪಡ್ತಿದ್ರು. ಆ ಮನೆಯಿಂದ ಊರಿಗೆ ಒಂದು ದೊಡ್ಡ ಗೌರವ ಘನತೆ ಬಂದಿತ್ತದು. ಹೀಗಾಗಿ ನಂತರ ಅಂಥ ಮನೆ ಇವತ್ತು ಬೆಂಕಿಯಿಂದ ಸುಡಾಕತ್ತೈತೆ ಅಂತ ತಿಳ್ಕೊಂಡು ಊರು ಜನ ಎಲ್ಲ ಸೇರಿ ಅದನ್ನು ಆರಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಎಲ್ಲರೂ ನೀರಿನ ವ್ಯವಸ್ಥೆ ಮಾಡಿ ಆರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಒಬ್ರಲ್ಲ ಇಬ್ಬರಲ್ಲ, ಸಾವಿರ ಸಾವಿರ 10,000 ಜನ ಕೂಡಿ ಏನಂತಾರ ಸಾಹುಕಾರನ ಮನಿ ಬೆಂಕಿ ಆರಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಇದನ್ನ ನೋಡಿ ಮ್ಯಾಲೊಂದು ಗುಬ್ಬಿ ಹಾರಾಡಕತ್ತಿತ್ತು ಆಕಾಶದೊಳಗೆ. ಗುಬ್ಬಿ ಹಾರ್ತಾ ಇತ್ತು. ಆ ಗುಬ್ಬಿ ಅಂತ ಇಷ್ಟೆಲ್ಲ ಜನ ಸೇರ್ಯಾರ, ಯಾರ ಮನೆಯಿಂದ ಈ ಊರಿಗೆ ಗೌರವ ಘನತೆ ಬಂದಂತಲ್ಲ ಅಂಥ ಮನೆ ಇವತ್ತ ಸುಟ್ಟು ಹೋಗ್ತೈತಿ, ನಾನು ಏನಾದ್ರು ಸಹಾಯ ಮಾಡೋಣ ಅಂತ ತಿಳ್ಕೊಂಡು ಎತ್ತರಕ್ಕೆ ಹಾರ್ತಕ್ಕಂಥ ಗುಬ್ಬಿ ಎಲ್ಲೋ ಗುಂಡಿಗೆ ಇರತಕ್ಕಂಥ ಎರಡು ಹನಿ ತಂದು ಮ್ಯಾಲಿಂದ ಸಿಂಪಡಿಸಾಕತ್ತದು, ಮ್ಯಾಲಿಂದ ಸಿಂಪಡಿಸಾಕತ್ತಿ. ಆವಾಗ ಒಂದಲ್ಲ ಎರಡಲ್ಲ ನೂರಾರು ಸರಿ ಏನತ್ತಲ್ಲ ಸಿಂಪಡಿಸಿ ಸಿಂಪಡಿಸಿ ಓಡಾಡಕತ್ತಿ. ಅದನ್ನ ನೋಡಿ ಮತ್ತೊಂದು ಗುಬ್ಬಿ ಅದಕ್ಕೆ ಬುದ್ಧಿ ಮಾತು ಹೇಳ್ತಿ, ನಮ್ಮ ಕೂಡ್ರಿ. ಮತ್ತೊಂದು ಗುಬ್ಬಿ ಅದಕ್ಕೆ ಹೇಳ್ತಿ, ಅಲ್ಲೋ ತಮ್ಮ ನೋಡಿ ಎಷ್ಟು ಮಂದಿ ಕೂಡ್ಯಾರ ಇಲ್ಲಿ, ಒಬ್ಬರ ಇಬ್ರು 10,000 ಮಂದಿ ಕೂಡ್ಯಾರ, ಏನ್ ಬೇಕೆಲ್ಲ ನೀರಿನ ವ್ಯವಸ್ಥೆ ಮಾಡ್ಯಾರ, ಆದ್ರೂ ಕೂಡ ಬೆಂಕಿ ಆರ್ಲಿಕ್ಕೆ ತಯಾರಿಲ್ಲ. ನೀ ಬಹಳ ಎತ್ತರಕ್ಕೆ ಹೋಗಿ ಅಲ್ಲಿಂದ ಎರಡು ಹನಿ ಸಿಡ್ಸಾಕತ್ತಾರಲ್ಲ, ಸಿಡಿಸಿ ಬೆಂಕಿ ಆರಿಸ್ತೇನೆ ನೀನು. ನಿನ್ನ ಎರಡು ಹನಿಯಿಂದ ಈ ಬೆಂಕಿ ಆರ್ಲಿಕ್ಕೆ ಸಾಧ್ಯ ಐತಂದ್ರೆ ಸಾಧ್ಯ ಇಲ್ಲ. ಇಲ್ಲ ಎಂಥ ಮೂಕದಿ ಅಂದಾಗ ಆ ಗುಬ್ಬಿ ಹೇಳ್ತಿ, ಅದು ನನಗೆಲ್ಲ ಗುರ್ತೈತೆ ಅಂತದು, ನನ್ನ ಎರಡು ಹನಿಯಿಂದ ಹತ್ತಿರುವ ಬೆಂಕಿ ಆರ್ಲಿಕ್ಕೆ ಸಾಧ್ಯನಿಲ್ಲ, ಆದ್ರ ನನ್ನ ಜೀವನದ ಇತಿಹಾಸ ಆಗಿರ್ಬೇಕು, ಬೆಂಕಿ ಆರಿಸು ಲಿಸ್ಟ್ನಾಗಿರ್ಬೇಕು, ಬೆಂಕಿ ಹತ್ತು ಲಿಸ್ಟ್ನಾಗ ನನ್ನ ಇತಿಹಾಸ ಇರಬಾರ್ದು ಅಂತದು. ನನ್ನ ಇತಿಹಾಸ ಪರೋಪಕಾರ ಮಾಡೋದ್ರೊಳಗೆ ನನ್ನ ಇತಿಹಾಸ ಇರಬೇಕು. ನಮ್ಮ ವಯಸ್ಸು ಹಾಗಾಗಿ ಹೇಗಾಗ ಹೋಗ್ತೈತಲ್ಲ, ಮುಪ್ಪಾಗ್ತೈತಲ್ಲ, ಹಂಗ್ಯಾಂಗ ನಮ್ಮ ಮನಸ್ಸು ಪಕ್ವವಾಗಬೇಕು, ದ್ವೇಷ ಭಾವನೆ ದೂರ ಆಗಬೇಕು, ಹೋದಂತ ಶತ್ರುಗಳು ನಮಗೆ ಬರಬೇಕು. ಮುಪ್ಪಿನ ಕಾಲಕ್ಕೆ ಪ್ರೀತಿಯಿಂದ ನಮ್ಮನ್ನೆಲ್ಲ ಅಪ್ಕೊಳ್ಬೇಕು. ಹಾಗಿದ್ರೆ ನಮ್ಮ ಬದುಕು, ಹಾಗಿದ್ರೆ ನಮ್ಮ ಬದುಕು. 80 ವರ್ಷ ಆದ್ರೂ ಕೂಡ ಇನ್ನ ದ್ವೇಷ, ಮಕ್ಕಳಲ್ಲಿ ದ್ವೇಷ ತುಂಬಿ ತುಂಬಿ ಹೋಗ್ಬಿಟ್ರೆ ನಿಮ್ಮ ಜೀವನ ಎದಕ್ಕಾಗಿರ್ಬೇಕು? ಈ ಭೂಮಿ ಮೇಲೆ ಇರಬೇಕು.
ಈಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಹಳ ಜನ ಕೊಡಿಸಿದ್ರು. ಏನ್ಬೇಕೆಲ್ಲ ಒಂದೊಂದು ರಂಗದೊಳಗೆ ಎಷ್ಟೆಷ್ಟು ತ್ಯಾಗ ಮಾಡ, ಅವರು ನಿಮ್ಮ ಹಾಗೆ ಮನೆ ಹಿಡಿದು ಕುಳಿತು ಬಿಟ್ಟಿದ್ರ ಇದೆಲ್ಲ ವ್ಯವಸ್ಥೆ ಅಕ್ಕಿತ್ತನ? ಅದು ಅಕ್ಕಿದ್ದಿಲ್ಲ. ಒಂದು ಸಣ್ಣ ಹೂವು ನಿಮ್ಮ ಹಿತ್ತಲದೊಳಗೆ ಒಂದು ಸಣ್ಣ ಮಲ್ಲಿಗೆ ಹೂ ಅಳತೈತಿ ಬಳ್ಳಿಯೊಳಗೆ. ಅಂತ ಹೂ ನೋಡಿದಂಥ ನಮ್ಮ ತಾಯಂದ್ರು ಅದರ ಬಣ್ಣ, ಅದರ ವಾಸನೆ ಇದನ್ನೆಲ್ಲ ನೋಡಿ ಏನಂತಾರ, ಆ ಹೂ ಕಿತ್ಕೊಂಡು ನಾನು ಮುಡಿಯೊಳಗೆ ಇಟ್ಕೋಬೇಕಂತ ತಿಳ್ಕೊಂಡು ಎಲ್ಲರೂ ಮನಸ್ಸು ಮಾಡ್ತಿರಲ್ಲ. ಸಣ್ಣ ಹೂ ಅಥವಾ ಒಂದು ಗುಲಾಬಿ ನೋಡ್ರಿ, ಅದು ಮುಂಜಾನೆ ಅರಳಿ ಮಧ್ಯಾಹ್ನ ಬಾಡಿ ರಾತ್ರಿ ಸತ್ತು ಹೋಗ್ತಕ್ಕಂತ ಒಂದು ಸಣ್ಣ ಹೂವು ಎಲ್ಲರ ಮನಸ್ಸನ್ನು ತನ್ನ ಕಡೆ ಜಗತೈತೆ. ಅದು ನಿನಗಿಷ್ಟು ಜ್ಞಾನ ಐತಲ್ಲೋ, ಅರಿವೈತಲ್ಲೋ, ನೀ ಯಾಕೆ ಜಗ್ಗಬಾರ್ದು ಅಂತ ಮತ್ತೊಬ್ಬರ ಮನಸ್ಸನ್ನು, ಮತ್ತೊಬ್ಬರ ಪ್ರೀತಿಯನ್ನು ನೀ ಯಾಕೆ ನಿನ್ನ ಕಡೆ ಅದನ್ನು ಒಲಿಮೆಯಿಂದ ಯಾಕೆ ತಗೋಬಾರ್ದು ನೀನು? ಪ್ರೀತಿಯಿಂದ.